ಪ್ರಾರ್ಥನಾ ಚಟುವಟಿಕೆ ಹಳ್ಳಿ ಕ್ರೀಡೆಗಳು. ಎಲ್ಲರಿಗೂ GHPS ವಾರ್ತಾ ಪ್ರಸಾರಕ್ಕೆ ಸ್ವಾಗತ ಸುಸ್ವಾಗತಗಳು. ಇಂದಿನ ವಾರ್ತಾ ಪ್ರಸಾರದಲ್ಲಿ ನಾವು ಹಳ್ಳಿ ಕ್ರೀಡೆಗಳ ಬಗ್ಗೆ ಚರ್ಚಿಸೋಣ. ಇದರ ಬಗ್ಗೆ ಚರ್ಚಿಸಲು ನಮ್ಮ ಜೊತೆಗಿದ್ದಾರೆ GHP ಶಾಲೆಯ ವಿದ್ಯಾರ್ಥಿನಿಯರು. ಅದ್ಯಾ, ನೀವು ಯಾವ ಹಳ್ಳಿ ಕ್ರೀಡೆಯ ಬಗ್ಗೆ ಮಾಹಿತಿ ನೀಡಲಿದ್ದೀರಾ?
ಕಬಡ್ಡಿ ಕಬಡ್ಡಿ
ಆಟ.
ಕಬಡ್ಡಿ ಆಟ ಮಾಹಿತಿ ನೀಡಲಿದ್ದೇನೆ. ಭಾರತದ ಗ್ರಾಮೀಣ ಕ್ರೀಡೆಯಾಗಿರುವ ಕಬಡ್ಡಿ ಸುಮಾರು 4000 ವರ್ಷಗಳಷ್ಟು ಪುರಾತನವಾದದ್ದು. ಇದು ಎರಡು ತಂಡಗಳ ಮಧ್ಯ ಇದು ಬಾಂಗ್ಲಾದೇಶದ ರಾಷ್ಟ್ರೀಯ ಆಟ.
ಶಾಹಿದ್, ನೀವು ಯಾವ ಹಳ್ಳಿ ಕ್ರೀಡೆ ಬಗ್ಗೆ ಮಾಹಿತಿ ನೀಡಲಿದ್ದೀರಾ?
देखो, पोस्टर देखो।
ಲಗೋರಿ ಆಟವೆಂದರು ಕಲ್ಲು ಮೇಲೆ ಕಲ್ಲುಗಳನ್ನು ಜೋಡಿಸಿ. ಲಗೋರಿ ಆಟವೆಂದರು ಕಲ್ಲು ಮೇಲೆ ಕಲ್ಲುಗಳನ್ನು ಜೋಡಿಸಿ ಚೆಂಡಿನಿಂದ ಹೊಡೆಯಬಹುದು.
ಸುಮಯ್ಯ, ನೀವು ಹಳ್ಳಿ ಕ್ರೀಡೆ ಬಗ್ಗೆ ಯಾವ ಹಳ್ಳಿ ಕ್ರೀಡೆ ಬಗ್ಗೆ ಮಾಹಿತಿ ನೀಡಲಿದ್ದೀರಾ?
ನಾನು ಈ ಕಾರ್ಯಕ್ರಮದಲ್ಲಿ ಗೋಲಿ ಆಟದ ಬಗ್ಗೆ ತಿಳಿಸಲಿದ್ದೇನೆ. ಗೋಲಿ ಆಟ ಆಡಲು ಕನಿಷ್ಠ ಎರಡು ಮಂದಿಗಿಂತ ಹೆಚ್ಚು ಮಂದಿ ಇರಬೇಕು. ಒಂದು ವೃತ್ತವನ್ನು ರಚಿಸಬೇಕು. ವೃತ್ತದಲ್ಲಿರುವ ಗೋಲಿಗಳಿಗೆ ಹಾಕಿ ತಮ್ಮ ಗೋಲಿಗಳನ್ನು ಹಾಕಬೇಕು. ವೃತ್ತದೊಳ
5 ಹೆಜ್ಜೆ.
5 ಹೆಜ್ಜೆ ದೂರದಲ್ಲಿ ನಿಂತು ಗೋಲಿಗಳನ್ನು ಹೊಡೆಯಬೇಕು. ಹೊಡೆದಾಗ ಆ ಗೋಲಿ ಆತನಿಗೆ ಸಿಗುತ್ತದೆ.
ಜಹೀರಾಬಿ, ನೀವು ಯಾವ ಹಳ್ಳಿ ಕ್ರೀಡೆ ಬಗ್ಗೆ ಮಾಹಿತಿ ನೀಡಲಿದ್ದೀರಾ?
ನಾನು ಖೋ ಖೋ ಆಟದ ಬಗ್ಗೆ ಮಾಹಿತಿ ನೀಡಲಿದ್ದೀನಿ. ಈ ಆಟವು ಎರಡು ತಂಡಗಳು ಇರುತ್ತವೆ. ಈ ಆಟದಲ್ಲಿ ಪ್ರತಿ ತಂಡದಲ್ಲಿ 12 ಜನ ಇರುತ್ತಾರೆ. ವಿರುದ್ಧ ವಿರುದ್ಧ ದಿಕ್ಕಿಗೆ ಮುಖ ಮಾಡಿ ಕುಳಿತಿರುತ್ತಾರೆ. ಮತ್ತೊಂದು ಆಟವೇ ಕಣ್ಣು ಮುಚ್ಚಾಲೆ. ಈ ಆಟವನ್ನು ಒಬ್ಬರ ಕಣ್ಣು ಬಟ್ಟೆ ಕಟ್ಟಿ ಉಳಿದಿದ್ದವರನ್ನು ಹಿಡಿಯಲು ಕಲಿಸಿ, ಹಿಡಿದಿದ್ದವರನ್ನು ಔಟ್ ಮಾಡಿ, ಔಟ್ ಆದವರ ಕಣ್ಣಿಗೆ ಬಟ್ಟೆ ಕಟ್ಟು ಆಟವನ್ನು ಮುಂದುವರಿಸುತ್ತಾರೆ.
ಈ ವಾರ್ತಾ ಪ್ರಸಾರದಲ್ಲಿ ಕೇಳಿದವರಿಗೆ ತಮ್ಮ ಎಲ್ಲರಿಗೂ ಧನ್ಯವಾದಗಳು.